Morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಚಾರ ನೆಸೆಸಿಟಿ ಆ್ಯಂಡ್ ಕಂಫರ್ಟ್ ಮತ್ತು ಲಕ್ಸುರಿ ಮತ್ತು ಕಂಫರ್ಟ್. ಅಂದರೆ ಸುಗಮ ಸೌಲಭ್ಯ, ಅದ್ಧೂರಿ ಸೌಲಭ್ಯ ಅಂತ ನಾವು ಹೇಳ್ಬೋದು. ಕನ್ನಡದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರ್ಬೋದು. ಇದನ್ನು ಇವತ್ತು ನಮ್ಮ ನಿತ್ಯ ಜೀವನದಲ್ಲಿ ನಾವು ನೋಡ್ತೀವಿ. ಇವತ್ತು ನಮ್ಮ ಮನೆಗೆ ಫ್ಯಾನ್ ಬೇಕು, ಅದು ನೆಸೆಸಿಟಿ ಆ್ಯಂಡ್ ಕಂಫರ್ಟ್ ಝೋನಲ್ಲಿ ಬರುತ್ತೆ. ಅದೇ ಇನ್ನೇನೋ ಒಂದು ಅವಶ್ಯಕತೆ ಇಲ್ಲ, ಆದರೆ ಆಭರಣ ಹಾಕಬೇಕು. ಆಭರಣ ದುಬಾರಿ, ಅದು ಯಾಕೆ ಬೇಕು ಅಂತ ಗೊತ್ತಿಲ್ಲ, ಯಾವುದೋ ಒಂದು ಮದುವೆನಲ್ಲಿ ಹಬ್ಬದಲ್ಲಿ ಹಾಕ್ತೀರ, ಆದರೆ ಅದು ಹಾಕಲೇಬೇಕು ಅನ್ನೋದಕ್ಕಂತೂ ಒಂದು ಆಸೆ ಬರುತ್ತೆ. ಅದು ಲಕ್ಸುರಿ ಆ್ಯಂಡ್ ಕಂಫರ್ಟ್ ಆಗುತ್ತೆ. ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಒಂದು ಕಾಲದಲ್ಲಿ ನಮ್ಮ ಪರಿಸರದಲ್ಲಿ, ನಮ್ಮ ಊರಿನಲ್ಲೇ ತಗೊಳ್ಳಿ, ರಾಮಕೃಷ್ಣ ಅಯ್ಯಂಗಾರರು ಅಂತ ದೊಡ್ಡ ದಾನಿಗಳು, ಜಮೀನ್ದಾರರು, ಇನಾಮದಾರರು ಇದ್ದರು. ಆನಂದಪುರ ಆಸ್ಪತ್ರೆ ಎಲ್ಲ ಕಟ್ಟಿದರು. ಅವ್ರ ದೊಡ್ಡ ಮಗ ವೆಂಕಟಾಚಲ ಅಯ್ಯಂಗಾರರು, ಅವರೊಬ್ಬರದ್ದೇ ಅಂಬಾಸಡರ್ ಕಾರಿತ್ತು. ಆ ಕಾರಿನ ಬೆಲೆ ಆ ಕಾಲದಲ್ಲಿ 9,000 ಅಂತಿದ್ರು. ಇದು 65-70ನೇ ಇಸ್ವಿನಲ್ಲಿ ವಿಚಾರ. ಅದು ಆ ಕಾಲದಲ್ಲಿ ಜನರು ಹೆಂಗಿತ್ತು ಅಂದರೆ, ಅದಕ್ಕೆ ಹಂಗೆ ಅದು ಆ ಕಾರ್ ತಗೊಳಕ್ಕೆ ಸಾಧ್ಯ ಇದ್ದವರು ಭಾಳ ಜನ ಇದ್ದರು ನಮ್ಮೂರಲ್ಲಿ, ಜಮೀನ್ದಾರರು ಇದ್ದರು. ಆದರೆ ಅವ್ರು ಯಾರೂ ಕಾರನ್ನು ತಗೊತಿರ್ಲಿಲ್ಲ. ಅವ್ರ ಮನಸ್ಸಿನಲ್ಲಿ ಅದು ಲಕ್ಸುರಿ ಆ್ಯಂಡ್ ಕಂಫರ್ಟ್. ರಾಯರಿಗೆ ಅವ್ರ ವಯಸ್ಸಿಗೆ ಅವರ ತಿರುಗಾಟಕ್ಕೆ ಅಂಬಾಸಡರ್ ಕಾರ್ ಬೇಕಿತ್ತು ಮತ್ತು ಅವರಿಗೆ ನೆಸೆಸಿಟಿ ಕಂಫರ್ಟ್. ಈಗ ಕಾಲ ಎಷ್ಟು ಬದಲಾಗಿದೆ ಹೇಳಿ. ಈಗ ಪ್ರತಿ ಮನೆಯಲ್ಲಿ ಕಾರು, ಬೈಕುಗಳು ಒಂದಲ್ಲ, ಎರಡೆರಡು, ಮೂರು ಮೂರಿದೆ. ಈಗ ಕಾಲ ಹೆಂಗಾಗಿದೆ ಅಂದರೆ ನೆಸೆಸಿಟಿ ಆ್ಯಂಡ್ ಕಂಫರ್ಟ್. ನಮಗೆ ತಿರುಗಾಟಕ್ಕೆ ಹೋಗಲಿಕ್ಕೆ, ಆಸ್ಪತ್ರೆ ಹೋಗಲಿಕ್ಕೆ, ಬಸ್ ಸ್ಟ್ಯಾಂಡಿಗೆ ಹೋಗಲಿಕ್ಕೆ, ರೈಲ್ವೆ ಸ್ಟೇಷನ್ಗೆ ಯಾರಿಗೆ ಬಿಟ್ಟು ಬರೋಕ್ಕೆ ವಾಹನ ಬೇಕು. ಬಾಡಿಗೆ ವಾಹನ ಪೂರೈಸಲ್ಲ, ಹಾಗಾಗಿ ಕಾರ್ ಬೇಕು. ಇನ್ನು ನಾವು ಬೆಳೆದಂಥ ವಸ್ತುಗಳನ್ನು ಮಾರ್ಕೆಟಿಗೆ ಒಯ್ಯೋದು, ಮಾರ್ಕೆಟಿಂದ ನಾವು ಗೊಬ್ಬರ, ಬೀಜ, ಔಷಧಿ ಪರಿಕರಗಳು, ಮನೆ ರೇಷನ್ ತರಲಿಕ್ಕೆ ವಾಹನ ಬೇಕು. ಅದಕ್ಕೋಸ್ಕರ ಇವತ್ತು ಕಾರು ನೆಸೆಸಿಟಿ ಕಂಫರ್ಟ್ ಝೋನಿಗೆ ಬಂತು. ಅದೇ 50-60 ವರ್ಷದ ಹಿಂದೆ ಕಾರ್ಗಳು ಲಕ್ಸುರಿ ಮತ್ತು ಕಂಫರ್ಟ್ ಝೋನಲ್ಲಿ ಇತ್ತು. ಈಗ ನಿಮಗೆ ಅರ್ಥ ಆಗಿದೆ necessity and comfort, luxury and comfort. ಕನ್ನಡದಲ್ಲಿ ನಾವು ಈ ಪದಗಳನ್ನು ಜಾಸ್ತಿ ಬಳಸ್ತೀವಿ. ಕನ್ನಡದ ಪದಗಳು ಅನುವಾದ ಮಾಡಿ ಹೇಳ್ಬೋದು. ಫಸ್ಟಿಗೆ ನಾನು ಹೇಳಿದ್ದೀನಿ. ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಇವತ್ತು ನಾವು ನೆಸೆಸಿಟಿ ಆ್ಯಂಡ್ ಕಂಫರ್ಟ್, ಸುಗಮ ಸೌಲಭ್ಯಗಳನ್ನು ನಾವು ಬಳಸೋದ್ರಲ್ಲಿ ಹಿಂಜೇಟು ಹಾಕ್ತೀವಿ. ಇದು ಕಾರಿಂದು ತಪ್ಪು ಹೋಗಿದೆ, ಹೌದು. ಆ ಥರ ಯಾಕೆ ಹೇಳ್ತೀನಿ ಅಂದರೆ, ಈಗ ಮನೆಯಲ್ಲಿ ನಮ್ಮಲ್ಲಿ ಕಳೆದ ವರ್ಷ ಗರಿಷ್ಠ 42 ಡಿಗ್ರಿ ಟೆಂಪ್ರೇಚರಿಗೆ ಹೋಯಿತು. ಈ ವಾತಾವರಣದಲ್ಲಿ ಶೀಟಿನ ಮನೆ, ಹಂಚಿನ ಮನೆಗಳಲ್ಲಿ ಬದುಕೋದೇ ಕಷ್ಟ. ಆ ರೀತಿಯ ಉಷ್ಣಾಂಶ ಏರಿಕೆ ಆಯಿತು. ಅದಕ್ಕೆ ಫ್ಯಾನ್ಗಳನ್ನು ಹಾಕಬೇಕು. ಇನ್ನೂ ಕೆಲವು ಮನೆಗಳಲ್ಲಿ ನಾನು ನೋಡ್ತೀನಿ, ಫ್ಯಾನ್ ಹಾಕಲ್ಲ. ಅನುಕೂಲ ಇಲ್ವಾ, ದುಡ್ಡಿಲ್ವಾ, ಎಲ್ಲದೂ ಇದೆ. ಒಂದೇ ದಿನಕ್ಕೆ ಖರ್ಚು ಮಾಡೋಷ್ಟು ದುಡ್ಡು 1,000 1,500 ರೂಪಾಯಿ ಫ್ಯಾನ್ ಸಿಗುತ್ತೆ. ಹಾಕೋದ್ರಲ್ಲಿ ನಮ್ಮ ಹಳ್ಳಿ ಮನೆಗಳಂತವರು ಹಿಂದೇಟು ಹಾಕ್ತಾರೆ. ಎಂತಕ್ಕೆಲ್ಲ ಫ್ಯಾನು, ಇಷ್ಟು ವರ್ಷ ನಮ್ಮ ಮನೆಗೆ ಫ್ಯಾನೇ ಇಲ್ಲ, ಈಗ ಯಾಕೆ ಫ್ಯಾನು ಅಂತ. ಇನ್ನು ಕೆಲವು ಕಡೆ ಫ್ಯಾನ್ ಇರುತ್ತೆ, ಕೂಲರ್ ತಗೊಳ್ಬೇಕು. ಅವರು ಅದಕ್ಕೆ ಬೇಡಪ್ಪ, ಫ್ಯಾನ್ ಇದೆ, ಕೂಲರ್ ಯಾಕೆ ಸುಮ್ಮನೆ, 4,000 5,000 ಕೂಲರ್ ಸಿಗುತ್ತೆ. ತಣ್ಣೀರು ಹಾಕಿದರೆ, ಐಸ್ ಹಾಕಿದರೆ ಈ ಮನೆಯಲ್ಲಿ ತಂಪಾಗಿರುತ್ತೆ. ಅದರ ಬಗ್ಗೆ ಅವ್ರ ಮನಸ್ಸಿನಲ್ಲಿರೋದು ಅದು ನೆಸೆಸಿಟಿ ಕಂಫರ್ಟ್ ಅಲ್ಲ, ಲಕ್ಸುರಿ ಕಂಫರ್ಟ್ ಅಂತ, ವೈಭೋಗದ ವಸ್ತು ಅನ್ನುವಂಥ. ಇನ್ನೂ ಮುಂದೆ ಹೋದರೆ ಇನ್ನೂ ಒಂದು ವರ್ಗಗಳಲ್ಲಿ ಬರುವಂಥದ್ದು. ಇನ್ನೂ ಮುಂದೆ ಹೋದರೆ ನಾವು AC ಬಳಸೋ ವಿಚಾರ, ಏರ್ ಕಂಡೀಷನ್ ಬಳಸೋದಕ್ಕೆ ಹಿಂದೇಟು. ACಗೆ ಎಷ್ಟು ದುಡ್ಡಿದೆ? 30,000ದಿಂದ 25,000ದಿಂದ 50,000 ತನಕ ಬೇರೆ ಬೇರೆದೆಲ್ಲ ಇದೆ. ಅದು ಅದರಲ್ಲಿ ಏನೇನೋ 3 ಸ್ಟಾರ್ 5 ಸ್ಟಾರ್ ಹೀಗೆಲ್ಲ ಇರ್ತದೆ. ಆ AC 35-50 ಸಾವಿರ ದೊಡ್ಡ ದುಡ್ಡಲ್ಲ ಈ ಕಾಲದಲ್ಲಿ. ಆದರೆ AC ಹಾಕೋದಕ್ಕೆ ಭಾಳ ಜನ ನಾಚಿಕೆ ಪಡ್ತಾರೆ. ಏನಂತ ಹೇಳಿದರೆ, AC outdoor unit ಹೊರಗೆ ಬರುತ್ತೆ, ಅದನ್ನು ನೋಡಿದವರು ಓ ಭಾಳ ದೊಡ್ಡಸ್ತಿಗೆ ಒಂದು ಎಲ್ಲ ಶೋ ಮಾಡ್ತಾನೆ ಅಂತ ಹೇಳ್ತಾರೆ ಅಂತೇಳಿ AC ಹಾಕೋಣಕ್ಕೆ ಹಿಂದೇಟಾಕ್ತಾರೆ. ಹಂಗಂತ ಕಾರು AC ಇರಲಿ ಅಂತಾರೆ. ಈಗ ನಾನೇ ನಮ್ಮ ಆಫೀಸಲ್ಲಿ AC ಇದೆ, ಲಾಡ್ಜಲ್ಲೂ 10, 11, 11 AC ಕೆಲಸ ಮಾಡ್ತಿದೆ. ಮನೆಗಳಲ್ಲಿ 2 AC ಕೆಲಸ ಮಾಡ್ತಿದೆ. ಈ ವರ್ಷ ಮತ್ತೆ ಇನ್ನೆರಡು AC ನಾನು ಖರೀದಿ ಮಾಡಿದೆ. ಇಷ್ಟೆಲ್ಲ ಮಾಡಿದರೂ ನಾನು ಗೆಸ್ಟ್ ರೂಮಿಗೆ ಮಾತ್ರ AC ಹಾಕಿದ್ದೆ ಮನೆಯಲ್ಲಿ. ನನ್ನ ಸ್ವಂತ ಬೆಡ್ರೂಮಿಗೆ AC ಹಾಕ್ಕೊಂಡಿರಲಿಲ್ಲ. ನನ್ನ ಮನಸ್ಸಿನಲ್ಲೂ ಕೂಡ AC luxury comfort ಝೋನಲ್ಲಿ ಇತ್ತು. ಆದರೆ ಕಳೆದ ವರ್ಷದ ಟೆಂಪ್ರೇಚರಲ್ಲಿ ನಾನು ಪಟ್ಟಂಥ ಕಷ್ಟ ಎಷ್ಟು ಅಂತೇಳಿದರೆ, ಆ ಉಷ್ಣಾಂಶ ನಂಗೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಉಷ್ಣಾಂಶ ಜಾಸ್ತಿ ಆದಾಗ ಕೂಡ ನಿಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಮತ್ತು ಕಂಫರ್ಟಬಲ್ ಆಗಿ ನಿದ್ರೆ ಮಾಡೋಕ್ಕಾಗಲ್ಲ. ನಿದ್ರಾಹೀನತೆ ನಿಮಗೆ ಬೇರೆ ಬೇರೆ ಅನಾರೋಗ್ಯ ಬರುತ್ತೆ. ಆದರೆ AC ಹಾಕಲಿಕ್ಕೆ ಮನಸ್ಸಿಲ್ಲ. ಅದು ಈ ವರ್ಷ ದೊಡ್ಡ ತೀರ್ಮಾನನೇ ತಗೊಂಡೆ ಮನಸ್ಸಿನಲ್ಲಿ. ದೀಪಾವಳಿನಲ್ಲಿ 2 AC ತರಿಸಿದೆ ಹೊಸದು. ಒಂದು ನನ್ನ ರೂಮಿಗೆ, ನಮ್ಮ ಅಣ್ಣನ ಮನೆಯಲ್ಲಿ ನಮ್ಮ ಅಣ್ಣನ ಬೆಡ್ರೂಮಿಗೆ ಹಾಕಿದ್ದೀನಿ. ಇದೆಷ್ಟು ಅನುಕೂಲ ಆಗುತ್ತೆ ಅಂದರೆ, then AC ದಿನಪೂರ್ತಿ ಬೇಡ, ಸ್ವಲ್ಪ ಸಮಯ ಹಾಕಿ ತಕ್ಷಣ ತಣ್ಣಗಾಗುತ್ತೆ ರೂಮ್. ಬಾಗಿಲು ಹಾಕಿಯೇ ಇರಬೇಕು ಅದೂ ಏನಿಲ್ಲ. ನೀವು ಆ ಬ್ಲೋವರ್ಗಳು ನಿಮ್ಮ ಕಡೆಗೆ ನಿಮ್ಮ ಕಡೆಗೆ ಮುಖ ಮಾಡಿಟ್ರೆ ಕಿಟಕಿ ತೆಗೆದ್ರು, ಡೋರ್ ತೆಗೆದ್ರು ನಿಮಗೆ ತಂಪು ಮಾಡ್ತಾ ಇರುತ್ತೆ. ಆಮೇಲೆ ರಾತ್ರಿ ಸ್ಲೀಪ್ ಮೋಡಲ್ಲಿ ಹಾಕಿದರೆ ಅದು ನನ್ನೆಲ್ಲ ವಿದ್ಯುತ್ ಬಳಸುವಂಥದ್ದನ್ನು ಕಡಿಮೆ ಮಾಡಿ ನಮಗೆ ನೆಮ್ಮದಿಯ ನಿದ್ರೆ ಕೊಡುತ್ತೆ. ಆದರೆ ಈ AC ಹಾಕೋದಕ್ಕೆ ಮನಸ್ಸು ಮಾತ್ರ ನಮಗಿನ್ನೂ ಬರ್ತಾ ಇಲ್ಲ. 60 ವರ್ಷದ ಹಿಂದೆ ಅಂಬಾಸಡರ್ ಕಾರ್ 3 ರಾಯರು ಮಾತ್ರ ಬಳಸ್ತಾ ರೀತಿಯಲ್ಲಿ ನಾವೆಲ್ಲರೂ ಇದೇ ನಮಗಲ್ಲಪ್ಪ, ಅದು ಶ್ರೀಮಂತರಿಗೆ ಸಹ್ಯನ ಅಂತ. ಇವತ್ತು ಶ್ರೀಮಂತ ಬಡವ ಅನ್ನೋ ವ್ಯಾಖ್ಯಾನ ಬದಲಾಗಿದೆ. ನೆಸೆಸಿಟಿ ಆ್ಯಂಡ್ ಕಂಫರ್ಟ್, ನೀವು ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ನೀವು ಪಡಿಬೋದು. ಇನ್ನು ಲಕ್ಸುರಿ ಆ್ಯಂಡ್ ಕಂಫರ್ಟ್, ಬಂಗಾರ ಖರೀದಿ ಮಾಡಿ ಮದುವೆ ಮನೆಯಲ್ಲಿ ಶೋ ಮಾಡೋದು, ಅದ್ದೂರಿ ವೆಚ್ಚ ಮಾಡೋದು, ಯಾರಿಗೂ ಉಪಯೋಗ ಇಲ್ಲದ ಕೆಲಸಕ್ಕೆ ದುಬಾರಿ ವಸ್ತುಗಳನ್ನು ಖರೀದಿ ಮಾಡೋದು, ಇವೆಲ್ಲ ಏನಿದೆ ಆ ಲಕ್ಸುರಿ ಕಂಫರ್ಟ್ ಇದೆಯಲ್ಲ, ಅದನ್ನು ಬೇಕಾದರೆ ನಾವು ತಿರಸ್ಕಾರ ಮಾಡೋದು ಸರಿ. ಈ ರೀತಿಯ ಒಂದು ಕಾನ್ಸೆಪ್ಟಿಗೋಸ್ಕರನೇ ನಮ್ಮ ಮಲೆನಾಡಿನ ನಮ್ಮ ಭಾಗದಲ್ಲಿ 100, 200, 300 ವರ್ಷದ ಹುಲ್ಲಿನ ಮನೆಗಳು ಹಾಗೆ ಇತ್ತು. ಈಗಿನ ಕಾಲಮಾನದಲ್ಲಿ ಇವತ್ತಿನ ಯುವ ಜನಾಂಗ ಮೋಲ್ಡೆಡ್ ಹೌಸನ್ನು ಸ್ಟಾರ್ಟ್ ಮಾಡಿದ್ದಾರೆ ಕಟ್ಟಲಿಕ್ಕೆ. ಇವತ್ತೆಲ್ಲ ಕಡೆಗಳಲ್ಲೂ ಕೃಷಿ ಮೇಲೆ ಲೋನ್ ತೊಗೊತಾರೆ, ಕೃಷಿ ಭೂಮಿ ಮೇಲೆ ಲೋನ್ ತೊಗೊತಾರೆ, ಹೌಸಿಂಗ್ ಲೋನ್ ತೊಗೊತಾರೆ, ಫಸ್ಟ್ ಒಂದು ಮನೆ ಕಟ್ಕೊತಾರೆ, ಕಾರ್ ತೊಗೊತಾರೆ, ಬೈಕ್ ತೊಗೊತಾರೆ. ಇದು ಒಂದು ಸಾಮಾಜಿಕವಾದಂಥ ಬದಲಾವಣೆ. ನಮಗೇನು ಅನಿವಾರ್ಯತೆ ಇದೆ, ಅವಶ್ಯಕತೆ ಇದೆ, ಅದನ್ನು ಹೇಗಾದರೂ ಪಡೆದು ಮತ್ತೆ ನಾವು ಅದನ್ನು ದುಡಿದು ತೀರಿಸುವಂಥದ್ದು ಅನಿವಾರ್ಯ, ಅದು ಸರಿ ಕೂಡ. ಆದರೆ ಅವಶ್ಯಕತೆ ಇರೋವಂಥದ್ದನ್ನು ಬಳಸದೆ, ಖರೀದಿಸದೆ, ಯಾವುದೋ ಅದ್ದೂರಿ ವಸ್ತು, ಲಕ್ಸುರಿ ವಸ್ತು ಅನ್ನೋ ಭಾವನೆ ಇಟ್ಕೊಂಡ್ರೆ ನಮ್ಮ ಜೀವನ ಕಷ್ಟಕರ ಆಗುತ್ತೆ. ಮುಂದಿನ ನಮ್ಮ ನಂತರದ ಏನು ಮಕ್ಕಳು ಮೊಮ್ಮಕ್ಕಳು ಕಾಲ ಬರುತ್ತೆ, ಅವರು ಕೂಡ ಈ ತಪ್ಪು ಗ್ರಹಿಕೆ, ತಪ್ಪು ಪದ್ಧತಿ, ತಪ್ಪು ಸಂಪ್ರದಾಯದಲ್ಲಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊತಾರೆ. ಹಾಗಾಗಿ ನಾನು ಇವತ್ತು ಲಕ್ಸುರಿ ಕಂಫರ್ಟ್, ನೆಸೆಸಿಟಿ ಕಂಫರ್ಟ್ಗಳನ್ನು ಹೇಳ್ತಾ, ನನ್ನದೇ ಉದಾಹರಣೆ, ನಾನು AC ಖರೀದಿ ಬಗ್ಗೆ ನಿಮ್ಗೆ ಹೇಳಿದ್ದನ್ನು ಇನ್ನೊಮ್ಮೆ ಹೇಳ್ತಾ ನನ್ನ Morning ಬೈಟ್ಸ್ಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.